ದೆಹಲಿಯಲ್ಲಿ ಪ್ರಧಾನಿ ಮೋದಿ ಅವರನ್ನ ಭೇಟಿಯಾಗಿದ್ದಾರೆ ಸಿಎಂ siddaramaiah. ರಾಜ್ಯಕ್ಕೆ ಬರಬೇಕಾಗಿರುವಂತಹ ಬಾಕಿ ಹಣ, ಅನುದಾನದ ಹಣದ ಬಗ್ಗೆ ಚರ್ಚೆ ಆಗುತ್ತೆ. ಜೊತೆಗೆ ಬರ ಪರಿಹಾರ ಸೇರಿ ವಿವಿಧ ಯೋಜನೆಗಳ ಹಣಕ್ಕೆ ಮನವಿಯನ್ನು ಮಾಡಿಕೊಂಡಿದ್ದಾರೆ. ಈಗ ಅಂತ್ಯ ಆಗಿದೆ, ಭೇಟಿ ಮಾಡಿ ಚರ್ಚೆ ಮಾಡಿದ್ದಾರೆ. ಆಮೇಲೆ ನೀರಾವರಿ ವಿಚಾರಗಳ ಬಗ್ಗೆ, ಈ ಮೇಕೆದಾಟುಗೆ ಪರಿಸರ ಇಲಾಖೆಯಿಂದ ಅನುಮತಿ, ಮಹದಾಯಿ ಬಗ್ಗೆ DPR ಯಾವಾಗ ಅದನ್ನ ರೆಡಿ ಮಾಡ್ತೀರಿ, ಯಾವಾಗ ಟೆಂಡರ್ ಕರಿತೀರಿ ಅನ್ನೋದ್ರ ಬಗ್ಗೆ ಕೂಡ ಮಧ್ಯಪ್ರವೇಶ ಮಾಡಬೇಕು ಕೇಂದ್ರ ಸರ್ಕಾರ ಅನ್ನುವಂಥ ಒತ್ತಾಯವನ್ನು ಮಾಡಿದ್ದಾರೆ. ಪರಿಸರ ಇಲಾಖೆಯ ಅನುಮತಿ ಕೊಡಿಸಬೇಕು ಅನ್ನುವಂಥ ಡಿಮ್ಯಾಂಡ್ ಇಟ್ಟಿದ್ದಾರೆ. ಪ್ರಧಾನಿಗಳ ಮುಂದೆ ಹಲವು ಬೇಡಿಕೆಗಳನ್ನು siddaramaiah ಇಟ್ಟಿದ್ದಾರೆ. ಕಂದಾಯ ಸಚಿವ ಕೃಷ್ಣ ಬೈರೇಗೌಡ siddaramaiah ಗೆ ಈ ಸಂದರ್ಭದಲ್ಲಿ ಸಾಥ್ ಕೊಟ್ಟಿದ್ದಾರೆ. ಏನೆಲ್ಲ ಮಾತುಕತೆಗಳಾಯಿತು, ಪ್ರಧಾನಿಯವರಿಂದ ಅವರಿಗೆ ಭರವಸೆ ಸಿಗ್ತಾ ಇಲ್ವಾ ಅನ್ನೋದನ್ನು siddaramaiah ನವರು ಹೇಳಬೇಕೀಗ. ಇನ್ನೊಂದು ಕೆಲವೇ ಹೊತ್ತಿನಲ್ಲಿ ಅವರು ಕೂಡ ಮಾತಾಡ್ಬೋದು ಈ ಬೆಳವಣಿಗೆಗಳ ಬಗ್ಗೆ. ಇನ್ನು ರಾಜ್ಯದಲ್ಲಿ ಆಗಬೇಕಾಗಿರುವಂಥ ಕೆಲಸಗಳು, ಕೇಂದ್ರ ಸರ್ಕಾರದಿಂದ ಬರಬೇಕಾಗಿರುವಂತಹ ಪರಿಹಾರ, ಅದರಲ್ಲೂ GST ಬಾಕಿ ಹಣ ಸಾವಿರಾರು ಕೋಟಿ ಬರಬೇಕು. ಆಮೇಲೆ NDRF ನಿಧಿ, ಬರ ಪರಿಹಾರದ ನಿಧಿ ಬರಬೇಕಾಗಿದೆ. ಮೇಕೆದಾಟು ಯೋಜನೆಗೆ ಪರಿಸರ ಇಲಾಖೆಯಿಂದ ಅನುಮತಿ ಕೊಡಿಸಬೇಕು ಅಂತ ಮನವಿ ಮಾಡಿಕೊಂಡಿದ್ದಾರೆ. ಅದ್ರ ಜೊತೆಗೆ ಕಳಸಾ ಬಂಡೂರಿ ಮಹದಾಯಿ ಬಗ್ಗೆ ಕೇಂದ್ರ ಮಧ್ಯಪ್ರವೇಶ ಮಾಡಬೇಕು, ಆ ಸಮಸ್ಯೆನ ಬಗೆಹರಿಸಬೇಕು ಅನ್ನೋದನ್ನು ಈಗ ಪ್ರಧಾನಿಯವರಿಗೆ ಮನವರಿಕೆ ಮಾಡಿಕೊಟ್ಟಿದ್ದಾರೆ. ಪ್ರಧಾನಿಯವರು ಕೂಡ ಅಷ್ಟೇ siddaramaiah ನವ್ರನ್ನ ಸೌಜನ್ಯಯುತವಾಗಿ ಬರಮಾಡಿಕೊಂಡ್ರು. ಕೃಷ್ಣ ಬೈರೇಗೌಡ ಈ ಸಂದರ್ಭದಲ್ಲಿ ಸಾಥ್ ಕೊಟ್ಟರು. ಪೇಟ ತೊಡಿಸಿ ಹೂಮಾಲೆ ಹಾಕಿ siddaramaiah ನವರು ಪ್ರಧಾನಿಯವರನ್ನ ಸತ್ಕರಿಸಿದರು. ಇದೆಲ್ಲ ಓಕೆ, ಆದರೆ ಅಲ್ಲೇನು ಚರ್ಚೆ ಆಗಿದೆ? ಪ್ರಧಾನಿಯವರಿಂದ ಭರವಸೆ ಸಿಗ್ತಾ ಇಲ್ವಾ? ಅಲ್ಲಷ್ಟೇ ಓಕೆ ಅಂದ್ರ ಅಥವಾ ಕಾರ್ಯರೂಪಕ್ಕೆ ಬರುತ್ತಾ? ಯಾವ ರೀತಿಯಾದಂತಹ ಭರವಸೆಗಳು siddaramaiah ಸಿಕ್ತು? ಪ್ರಧಾನಿ narendra modi ವಿರುದ್ಧ ನಿರಂತರವಾಗಿ siddaramaiah ನವರು ವಾಗ್ದಾಳಿ ನಡೆಸ್ತಾ ಬಂದಂಥವ್ರು. ಆದರೆ ಅಭಿವೃದ್ಧಿ ವಿಚಾರ ಅಂತ ಬಂದಾಗ ಈಗ ಸೌಜನ್ಯಯುತವಾದಂಥ ಮಾತುಕತೆಯಾಗಿದೆ ಇಬ್ಬರು ನಾಯಕರ ಮಧ್ಯೆ. ಬಟ್ ನಿರೀಕ್ಷೆ ಇಟ್ಕೊಳ್ಬೋದು. ಹಾಗಾದರೆ ಲೋಕಸಭೆ ಚುನಾವಣೆ ಕೂಡ ಹತ್ರ ಬರ್ತಾ ಇದೆ. ಈಗೇನಾದರೂ ಪ್ರಧಾನಿ narendra modi ಅವರು ಕರ್ನಾಟಕದ ಕಡೆಗೆ ಗಮನ ಹರಿಸ್ತಾ ಇದ್ರೆ, ಇಲ್ಲಪ್ಪ ಇಲ್ಲಿ ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದಿಲ್ಲ, ಕಾಂಗ್ರೆಸ್ ಸರ್ಕಾರ ಇದೆ ಅಂತ ಹೇಳಿ ನಿರ್ಲಕ್ಷ್ಯ ಮಾಡಿದರು ಅಂತ ಹೇಳಿದ್ರೆ ಅದೇ ವಿಚಾರವನ್ನು ಕಾಂಗ್ರೆಸ್ನವರು ಬಳಸಿಕೊಳ್ಳೋ ಸಾಧ್ಯತೆಗಳಿದ್ದಾವೆ. ಲಾಸ್ಟ್ ಟೈಮ್ ಹಾಗೆ ಆಗಿತ್ತು ಅನ್ನಭಾಗ್ಯ ಯೋಜನೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಲ್ಲಿ ಭರವಸೆ ಹುಸಿಯಾದಂಥ ಸಂದರ್ಭದಲ್ಲಿ. ಈಗಲೂ ಕೂಡ ಅಷ್ಟೇ, ಇದರಲ್ಲಿ ಯಾವುದೇ ರಾಜಕೀಯವಾದಂಥ ಚರ್ಚೆಗಳು ಬೇಡ. ರಾಜ್ಯದ ಅಭಿವೃದ್ಧಿ ಆಗಬೇಕು. ಒಂದು ಒಕ್ಕೂಟ ವ್ಯವಸ್ಥೆ ಇರೋದ್ರಿಂದಾಗಿ ರಾಜ್ಯದಲ್ಲಿ ಯಾವ ಸರ್ಕಾರ ಇದೆ ಅನ್ನೋದು ಮುಖ್ಯ ಅಲ್ಲ. ಕೇಂದ್ರ ಸರ್ಕಾರದಿಂದ ರಾಜ್ಯಕ್ಕೆ ಯಾವ ರೀತಿ ಪರಿಹಾರ ಬಂತು, ಹೇಗೆ ಅಲ್ಲಿ ಅಭಿವೃದ್ಧಿ ಕಾರ್ಯಗಳು ಆಗ್ತಾ ಇದ್ದಾವೆ ಅನ್ನೋದು ಬಹಳ ಮುಖ್ಯ ಆಗುತ್ತೆ. ರಾಜಕೀಯವನ್ನು ಬದಿಗಿಟ್ಟು ಸಮನ್ವಯತೆಯಿಂದ ಕೆಲಸ ಮಾಡಬೇಕಾಗಿದೆ.